ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಗ್ಯಾರಂಟಿಗಳಿಂದ ಆಗ್ತಾ ಇರುವಂತಹ ತೊಂದರೆಗಳು, ಗ್ಯಾರಂಟಿಗಳಿಂದ ಆಗ್ತಾ ಇರುವಂತಹ ಎಡವಟ್ಟುಗಳ ಬಗ್ಗೆ ಬಹಳಷ್ಟು ಬಾರಿ ಈ ಹಿಂದೆ ಇದ್ದರೂ ಕೂಡ ನಾನು ವಿಡಿಯೋಗಳನ್ನು ಮಾಡ್ತಾನೆ ಇದ್ದೀನಿ. ಈಗ ಗ್ಯಾರಂಟಿಯ ಹಣ ಹೊಂದಿಸೋದಕ್ಕೆ ಸರ್ಕಾರ ಮತ್ತೊಂದು ದೊಡ್ಡದಾಗಿರುವಂತಹ ಯೋಜನೆಗೆ ರೆಡಿಯಾಗಿದೆ. ಗ್ಯಾರಂಟಿಗಾಗಿ ಎಲ್ಲೆಲ್ಲಿ ಹಣ ಸಿಗುತ್ತಲ್ಲ ಅಲ್ಲೆಲ್ಲ ಕಡೆಯೂ ಕೂಡ ಸರ್ಕಾರ ಕೈ ಹಾಕ್ತಾ ಇದೆ. ಈಗ ಗ್ಯಾರಂಟಿಗಾಗಿ ಮತ್ತೊಂದು ದೊಡ್ಡ ಶಾಕ್ ಕೊಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಅದು ಕೂಡ ಈ ಬಾರಿ ಹಳ್ಳಿ ಜನರಿಗೆ ಶಾಕನ್ನು ಕೊಡ್ತಾ ಇದ್ದಾರೆ. ಹಾಗಾದರೆ ಸರ್ಕಾರ ಏನು ಮಾಡೋದಕ್ಕೆ ಹೊರಟಿದೆ ಮತ್ತು ರಾಜ್ಯದ ಬೊಕ್ಕಸವನ್ನು ತುಂಬಿಸೋದಕ್ಕೆ ಈಗ ಸರ್ಕಾರ ಮಾಡ್ತಾ ಇರೋದು ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನೀವು ಗ್ಯಾರಂಟಿಗಳ ಬಗ್ಗೆ ಗೊತ್ತಿರ್ಬೋದು ನಿಮಗೆ, ಗ್ಯಾರಂಟಿಯಿಂದ ಏನೆಲ್ಲ ಅವಾಂತರಗಳು ಆಗ್ತಾ ಇದ್ದಾವೆ ಅಂತ. ಈಗ ಈಗ ಬಂದಿರುವಂತಹ ಹೊಸ ಸುದ್ದಿ ಏನು ಅಂದರೆ, ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿದ್ದಾರಲ್ಲ, ಅವರಿಗೆ ಸಂಬಳ ಆಗಿಲ್ಲ. ಅವರು ಕೂಡ ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಯಾವ ರೀತಿಯಾಗಿ ದೀಪಾವಳಿ ಹಬ್ಬವನ್ನು ಮಾಡೋಣ, ದಸರಾಗೆ ಬರುತ್ತೆ ಅಂತ ನಾವು ಕಾಯ್ತಾ ಇದ್ವಿ, ದಸರಾಕ್ಕೂ ಕೂಡ ಬರಲಿಲ್ಲ. ಈಗ ಅಟ್ಲೀಸ್ಟ್ ದೀಪಾವಳಿಗಾದರೂ ನಮಗೆ ಸಂಬಳವನ್ನು ಹಾಕ್ತಾರಾ ಅಂತ ಕಾಯ್ತಾ ಇದ್ದಾರೆ. ಮತ್ತೊಂದು ಶಾಕಿಂಗ್ ವಿಚಾರ ಏನು ಅಂದರೆ, ವಾಟರ್ ಮ್ಯಾನ್ಗಳಿಗೆ ಕಳೆದ ಏಳು ತಿಂಗಳಿನಿಂದ ಸಂಬಳ ಆಗಿಲ್ಲ ಅಂತ ಗೆಳೆಯರೆ. ಏಳು ತಿಂಗಳಿನಿಂದ ಸಂಬಳ ಆಗಿಲ್ಲ ಅಂದರೆ ಅವರು ಜೀವನ ಹೇಗೆ ನಡೆಸಬೇಕು? ಅಧಿಕಾರಿಗಳಾದರೆ ಅವ್ರಿಗೆ ಹೇಗೋ ಒಂದು ಎಲ್ಲಿಂದಲೋ ಅವ್ರಿಗೆ ಬರ್ತಾ ಇರುತ್ತೆ, ಏನೋ ಆಗ್ತಾ ಇರುತ್ತೆ. ಪಾಪ ಇವರು ವಾಟರ್ ಮ್ಯಾನ್ಗಳಿಗೆ ಇರೋದೇ ಹತ್ತರಿಂದ ಹನ್ನೆರಡು ಸಾವಿರ ಸಂಬಳ ಇರುತ್ತೆ. ಸೊ ಅದನ್ನೂ ಕೂಡ ಇವರು ಏಳು ತಿಂಗಳಿಂದ ಬಾಕಿ ಉಳಿಸ್ಕೊಂಡಿದ್ದಾರೆ ಅಂದರೆ ಏನು ಹೇಳಬೇಕು ಅರ್ಥ ಆಗ್ತಾ ಇಲ್ಲ ಗೆಳೆಯರಿ ಅವರಿಗೆ. ಆನಂತರದಲ್ಲಿ ಇವ್ರು ಯಾರಾದರೂ ಅಧಿಕಾರಿಗಳ ಲಕ್ಷಾಂತರ ರೂಪಾಯಿ ಸಂಬಳ ಇರೋದನ್ನು ಬಾಕಿ ಉಳಿಸ್ಕೊಂಡಿದ್ದಾರ? ಅವ್ರಿಗೆ ಮಾತ್ರ ತಿಂಗಳ ಕರೆಕ್ಟಾಗಿ ಕರೆಕ್ಟಾಗಿ ಸಂಬಳ ಹೋಗ್ತಾ ಇದೆ. ಆದರೆ ಪಾಪ ಈ ರೀತಿಯಾಗಿ ಇರುವಂತಹ ಒಂದಷ್ಟು ಜನರ ಸಂಬಳವನ್ನು ಬಾಕಿ ಉಳಿಸ್ಕೊಂಡಿದ್ದಾರೆ. ಈ ಹಿಂದೆ ಒಂದು ಒಂದು ಸರಿ ನಾನು ನಿಮಗೆ ವರದಿಯಲ್ಲಿ ಹೇಳಿದ್ದೆ, ಸುಮಾರು ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರಕ್ಕೂ ಹೆಚ್ಚಿನ ಜನರ ಸರ್ಕಾರಿ ನೌಕರರ ಸಂಬಳ ಆಗಿಲ್ಲ. ಅದು ಕೂಡ ಸಿ ಮತ್ತು ಡಿ ಗ್ರೂಪ್ ಇರುವಂತಹ ನೌಕರರ ಸಂಬಳ ಆಗಿಲ್ಲ. ಈಗಲೂ ಕೂಡ ಅವರಿಗೆ ಸಂಬಳವೂ ಕೂಡ ಸರಿಯಾಗಿ ಆಗ್ತಾ ಇಲ್ಲ, ಅಷ್ಟು ಹಣವನ್ನು ಬಾಕಿ ಉಳಿಸ್ಕೊಂಡಿದೆ. ಇದೆಲ್ಲದರ ನಡುವೆ ಗೆಳೆಯರೆ, ಈಗ ಗ್ಯಾರಂಟಿ ಎಲ್ಲವೂ ಕೂಡ ಚೆನ್ನಾಗೇ ಇದೆ, ನಮ್ಮ ಸರ್ಕಾರದಲ್ಲಿ ಯಾವುದೂ ಕೂಡ ಪ್ರಾಬ್ಲಮ್ ಇಲ್ಲ ಅಂತ Siddaramaih ನವರು ಪದೇ ಪದೇ ಹೇಳ್ತಾ ಇರ್ತಾರೆ. ಹಾಗಾದರೆ ಸಮಸ್ಯೆ ಇಲ್ಲ, ಸರ್ಕಾರದ ಬೊಕ್ಕಸಕ್ಕೆ ಯಾವ ರೀತಿಯಾಗಿಯೂ ಸ ತೊಂದರೆ ಇಲ್ಲ ಅಂತ ಅನ್ನೋದಾದರೆ ಇವರೆಲ್ಲರ ಸಂಬಳವನ್ನು ಯಾಕೆ ಉಳಿಸ್ಕೊಂಡಿದ್ದಾರೆ? ಇದು ಒಂದು ಕಡೆ. ಆದರೆ ಈಗ ಮತ್ತೊಂದು ಕಡೆ ಬೆಲೆ ಏರಿಕೆಯ ನಡುವೆಯೂ ಕೂಡ ಮತ್ತಷ್ಟು ಬೆಲೆಯನ್ನು ಏರಿಸೋದಕ್ಕೆ Siddaramaih ಅವರ ಸರ್ಕಾರ ಮುಂದಾಗಿದೆ. ಹಾಗಾದರೆ ಏನಿದು ಹೊಸ ಶಾಕ್ ಅಂತ ನೋಡ್ತಾ ಹೋಗೋಣ ಗೆಳೆಯರೆ. ಈಗ ಹಳ್ಳಿಗಳ ಸ ವ್ಯಾಪ್ತಿಗೆ ಬರೋದು ಅಂದರೆ ಪಂಚಾಯತ್, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಕೃಷಿಯೇತರ ಆಸ್ತಿಗಳಿಗೆ ಏನು ಟ್ಯಾಕ್ಸ್ ಇತ್ತಲ್ಲ ಅದು ಕೂಡ ಈಗ ಹೆಚ್ಚಿಗೆ ಮಾಡೋದಕ್ಕೆ ಮುಂದಾಗಿದೆ. ಗೆಳೆಯರೆ, ಯಾವ ರೀತಿಯಾಗಿ ಸರ್ಕಾರ ಪ್ಲಾನ್ ಹಾಕ್ಕೊಂಡಿದೆ ಅನ್ನೋದನ್ನು ಹೇಳ್ತೀನಿ. ಗೆಳೆಯರೆ, ಒಟ್ಟಾರೆಯಾಗಿ ಗ್ರಾಮ ಪಂಚಾಯಿತಿಗಳಿಂದ ಒಟ್ಟು ಸರ್ಕಾರಕ್ಕೆ ಬರ್ತಾ ಇದ್ದಂತಹ ತೆರಿಗೆ ಆದಾಯ ಒಂದೂವರೆ ಸಾವಿರ ಕೋಟಿ ಇತ್ತು. ಈಗ ಅದನ್ನು ನಾಲ್ಕೂವರೆ ಸಾವಿರ ಕೋಟಿಗೆ ಏರಿಸೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಅಂದರೆ ನೀವಿಲ್ಲಿ ಸಿಂಪಲ್ ಆಗಿ ತಿಳ್ಕೊಳ್ಳಿ ಗೆಳೆಯರೆ, ಒಂದಷ್ಟು ತೆರಿಗೆ ಹಣಗಳು ಕೂಡ ಜಾಸ್ತಿ ಆಗತ್ತೆ. ಈಗ ಪಂಚಾಯತ್ ರಾಜ್ ಆ ಒಂದು ಬಿಲ್ ಏನಿದೆಯಲ್ಲ, ಆ ಒಂದು ಬಿಲ್ಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಮೆಂಡ್ಮೆಂಟ್ ಮಾಡಿದ್ದಾರೆ. ಆ ಮೂಲಕವಾಗಿ ಅಲ್ಲಿ ಕೃಷಿಯೇತರ ಭೂಮಿಯನ್ನು ಹೊರತುಪಡಿಸಿ ನಿಮ್ಮದೇನಾದರೂ ಸಣ್ಣ ಸಣ್ಣ ಅಂಗಡಿ ಇತ್ತು, ಆನಂತರ ನಿಮ್ಮ ಮನೆ ಇರಬಹುದು, ಆನಂತರ ಬೇರೆ ಬೇರೆ ವಿಚಾರ, ಈಗ ಕೆಲವೊಂದು ಹಳ್ಳಿಗಳಲ್ಲಿ ಹೋಮ್ ಸ್ಟೇ ಮಾಡ್ಕೊಂಡಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಾವು ಕೂರ್ಗ್ ಹೋದ್ವಿ, ಅಲ್ಲಿ ಹೋಮ್ ಸ್ಟೇಗಳು ಇವೆಲ್ಲವೂ ಕೂಡ ಜಾಸ್ತಿ ಇರುತ್ತೆ. ಸೊ ಅಂಥವು ಕೆಲವಕ್ಕೂ ಕೂಡ ಟ್ಯಾಕ್ಸ್ ಹಾಕೋದಕ್ಕೆ ಸರ್ಕಾರ ಈಗ ಮುಂದಾಗಿದೆ. ಹೋಮ್ ಸ್ಟೇ ಅದೆಲ್ಲವೂ ಕೂಡ ಓಕೆ, ಹೋಮ್ ಸ್ಟೇ ಆಗಿರ್ಬೋದು, ರೆಸಾರ್ಟ್ ಆಗಿರ್ಬೋದು, ಅವೆಲ್ಲದಕ್ಕೂ ಟ್ಯಾಕ್ಸ್ ಹಾಕಿ, ಅದನ್ನು ನಾನೇನಿಲ್ಲಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇಲ್ಲ. ಆದರೆ ಸಾಮಾನ್ಯ ಹಳ್ಳಿ ಜನರ ಟ್ಯಾಕ್ಸ್ ಈಗ ಯಾಕೆ ಜಾಸ್ತಿ ಮಾಡ್ತಾ ಇದ್ದೀರಿ? ಸೊ ನೀವು ಮೂರು ಪಟ್ಟು ನಿಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಬೇಕು ಅಂದರೆ ಇಲ್ಲಿ ಒಂದಷ್ಟು ಹೊಸ ಹೊಸ ಪ್ಲಾನ್ಗಳನ್ನು ಮಾಡ್ತಾ ಇದ್ದೀರಿ. ಮೊದಲು ಈ ಹೋಮ್ ಸ್ಟೇ ಆಗಿರ್ಬೋದು, ರೆಸಾರ್ಟ್ ಆಗಿರ್ಬೋದು ಮತ್ತು ದೊಡ್ಡ ದೊಡ್ಡ ವಾಣಿಜ್ಯೇತರ ಚಟುವಟಿಕೆಗಳು ಅಥವಾ ಕೃಷಿಯೇತರ ಚಟುವಟಿಕೆಗಳು ಇವೆಲ್ಲವೂ ಇದ್ವಲ್ಲ, ಇದಕ್ಕೆ ಟ್ಯಾಕ್ಸ್ ಇರಲಿಲ್ಲ. ಈಗ ಅಂತಹುಗಳನ್ನೆಲ್ಲವನ್ನೂ ಕೂಡ ಪಂಚಾಯತಿನ ಟ್ಯಾಕ್ಸ್ ಒಳಗಡೆ ತಂದಿದ್ದಾರೆ. ಇದಕ್ಕೆ ನನ್ನ ಆಕ್ಷೇಪಣೆಯಂತೂ ಏನೂ ಇಲ್ಲವೇ ಇಲ್ಲ. ಆದರೆ ಟ್ಯಾಕ್ಸ್ ಹಣ ಗೊತ್ತಿಲ್ಲದೆ ಜಾಸ್ತಿ ಮಾಡ್ತಾ ಇದ್ದಾರೆ ಗೆಳೆಯರೆ. ಇದಕ್ಕೆ ನನ್ನ ಆಕ್ಷೇಪಣೆ ಇರೋದು. ಯಾಕೆಂದರೆ ಈಗ ಸಾಮಾನ್ಯ ಒಬ್ಬ ರೈತ ತನ್ನ ಮನೆಗೆ ಕಟ್ಟುತ್ತಾ ಇರುವಂತಹ ಟ್ಯಾಕ್ಸಿಗೂ ಅದು ಡಬಲ್ ಆಗುತ್ತೋ ತ್ರಿಬಲ್ ಆಗುತ್ತೋ ಗೊತ್ತಿಲ್ಲ. ಯಾಕಂದರೆ ಇವರ ಆದಾಯದ ಮೂಲವನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಈ ಕಾರ್ಯಾಚರಣೆ ಎಷ್ಟು ಬೇಗ ಶುರುವಾಗತ್ತೆ ಅಂದರೆ, ನೀವೇನಾದರೂ ಟ್ಯಾಕ್ಸ್ ಕಟ್ಟಲಿಲ್ಲ ಅಂದಿದ್ರೆ ಅಥವಾ ಈ ಹಿಂದೆ ಒಂದಷ್ಟು ಜನ ಟ್ಯಾಕ್ಸ್ ಎಲ್ಲವೂ ಕೂಡ ಬಾಕಿ ಉಳಿಸ್ಕೊಂಡಿರ್ತಾರೆ, ಆ ಎಲ್ಲ ಹಣವನ್ನು ಒಂದು ವಾರದ ಒಳಗಾಗಿ ಕಟ್ಟಬೇಕು. ಇಲ್ಲ ಅಂದರೆ ಅಧಿಕಾರಿಗಳು ಬಂದು ನಿಮ್ಮ ಚರಾಸ್ತಿಯನ್ನು ಸೀಸ್ ಮಾಡ್ತಾರೆ. ಅಂದರೆ ನಿಮ್ಮ ಬೈಕ್ ಇರ್ಬೋದು ಅಥವಾ ಟ್ರ್ಯಾಕ್ಟರ್ ಇರ್ಬೋದು ಅಥವಾ ಇನ್ಯಾವುದೋ ವಾಹನ ಇರ್ಬೋದು, ಅದನ್ನು ಸೀಸ್ ಮಾಡ್ತಾರೆ. ಆನಂತರ ಅದನ್ನು ಜಪ್ತಿ ಮಾಡಿ ಒಂದು ವಾರದ ಒಳಗಾಗಿ ನೀವು ಏನಾದರೂ ಹಣವನ್ನು ಕಟ್ಟದೇ ಇದ್ದರೆ ನಿಮ್ಮ ಆಸ್ತಿಯನ್ನು ಸಾರ್ವಜನಿಕ ಹರಾಜು ಹಾಕ್ತಾರೆ. ಎಲ್ಲವೂ ಕೂಡ ಬಹಳ ಬಹಳ ಫಾಸ್ಟಾಗಿ ಮಾಡೋದಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಇದಕ್ಕೆ ಕಾರಣ ಒನ್ಸ್ ಅಗೇನ್ ಗ್ಯಾರಂಟಿ ಗೆಳೆಯರೆ. ಯಾಕೆಂದರೆ ಈ ಗ್ಯಾರಂಟಿಯ ವಿಚಾರ ಇದೆಯಲ್ಲ, ಸರ್ಕಾರ.
ಸರ್ಕಾರದಕ್ಕೆ ಹೆಂಗಾಗಿದೆ ಅಂದರೆ ನಾವು ಯಾಕಾದರೂ ಕೊಟ್ಟವು ಅನ್ನೋ ಥರ ಆಗಿದೆ. ಕೆಲವು ಗ್ಯಾರಂಟಿಗಳಂತೂ ಬರ್ತಾನೆ ಇಲ್ಲ. ಗೃಹಲಕ್ಷ್ಮಿ ಹಣ ಐದು ತಿಂಗಳಿಂದ ಬಂದಿಲ್ಲ ಅಂತ ಬಿ ಜೆ ಪಿ ಆರೋಪ ಮಾಡ್ತಾ ಇದೆ. ಆದರೆ ಕಾಂಗ್ರೆಸ್ ಇಲ್ಲ, ಎಲ್ಲವೂ ಸರಿಯಾಗೇ ಇದೆ, ತಿಂಗಳು ತಿಂಗಳು ಗೃಹಲಕ್ಷ್ಮಿ ಹಣವನ್ನು ನಾವು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಯುವ ನಿಧಿ ಯೋಜನೆಯ ಹಣವೂ ಕೂಡ ಜನರ ಫಲಾನುಭವಿಗಳ ಕೈ ಸೇರಿಲ್ಲ. ಆನಂತರ ಈ ಅಕ್ಕಿಯ ವಿಚಾರದಲ್ಲಿಯೂ ಕೂಡ ಒಂದಷ್ಟು ಗೊಂದಲಗಳು ಅವೆಲ್ಲವೂ ಕೂಡ ಆಗ್ತಾ ಇದ್ದಾವೆ. ಒಟ್ಟಾರೆಯಾಗಿ ಗ್ಯಾರಂಟಿಗೆ ಇವರು ಈ ರೀತಿಯಾಗಿ ಬೇರೆ ಬೇರೆ ಮಾರ್ಗಗಳನ್ನು ಹುಡುಕಿಕೊಳ್ತಾ ಹುಡುಕಿಕೊಳ್ತಾ ಆದಾಯವನ್ನು ಹೆಚ್ಚಿಗೆ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಆ ಗ್ಯಾರಂಟಿಗಳು ಯಾಕೆ ಸರಿಯಾದ ರೀತಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ, ಅದು ಕೂಡ ಗೊತ್ತಾಗ್ತಾ ಇಲ್ಲ ಗೆಳೆಯರೆ. ಅದು Siddaramaih ಅವರಿಗೆ ಅದು ಯಾವ ಪ್ರಭೂತಿಗಳು ಸಲಹೆ ಕೊಡ್ತಾ ಇದ್ದಾರೋ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ಈ ಗ್ಯಾರಂಟಿಗಾಗಿ Siddaramaih ಅವರು ಬಹಳ ಅಂದರೆ ಬಹಳ ಯೋಚನೆಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲಿಯೂ ಕೂಡ ಬಿಡ್ತಾ ಇಲ್ಲ. ಎಲ್ಲೆಲ್ಲಿ ಹಣ ಸಿಗುತ್ತೋ ಎಲ್ಲದಕ್ಕೂ ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈಗ ಅಬಕಾರಿ ಇಲಾಖೆಗೂ ಕೂಡ ಟಾರ್ಗೆಟ್ ಕೊಟ್ಟಿದ್ದಾರೆ. ಏನು ಅಂದರೆ ಒಂದು ಲೀಟರ್ ಮಾರುವಂತಹ ಜಾಗದಲ್ಲಿ ಹತ್ತು ಲೀಟರ್ ಮಾರಿ ಅಂತ ಟಾರ್ಗೆಟನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ. ಮದ್ಯದ ಅಂಗಡಿಗಳಿಗೆ ಟಾರ್ಗೆಟ್ ಫಿಕ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಆದಾಯ ಜಾಸ್ತಿ ಬರುತ್ತೆ. ಅಂದರೆ ಇವ್ರು ಏನು ಮಾಡೋದಕ್ಕೆ ಹೊರಟಿದ್ದಾರೆ ಸಮಾಜವನ್ನು, ಸೊಸೈಟಿಯನ್ನು ಅನ್ನೋದು ಅರ್ಥ ಆಗ್ತಾ ಇಲ್ಲ. ನೀವು ಟಾರ್ಗೆಟ್ ಕೊಟ್ಟು ಅವ್ರಿಗೆ ಟಾರ್ಗೆಟ್ ಜಾಸ್ತಿ ಮಾಡಿ ಜಾಸ್ತಿ ಮಾಡಿ ಅಂತ ಹೇಳಿ ಇಲ್ಲಿ ಜನರ ಆರೋಗ್ಯದ ಮೇಲೂ ಪರಿಣಾಮ ಬೀರುವ ತರಹ ಮಾಡ್ತಾ ಇದ್ದಾರೆ. ಇಷ್ಟರ ಮಟ್ಟಿಗೆ ಸರ್ಕಾರ ಈ ಸ್ಥಿತಿಗೆ ಬರುತ್ತೆ ಅಂತ ನಾನು ಕೂಡ ಅಂದುಕೊಂಡಿರಲಿಲ್ಲ ಗೆಳೆಯರಿ. ಯಾಕೆಂದರೆ ಮದ್ಯವನ್ನು ನೀವು ಜಾಸ್ತಿ ಮಾರಾಟ ಮಾಡಿ ಅಂತ ಪ್ರಮೋಟ್ ಮಾಡೋದಿದೆಯಲ್ಲ, ಈ ಹಂತಕ್ಕೆ, ಈ ಕೆಳಲೆ ಹಂತಕ್ಕೆ ಸರ್ಕಾರ ಇಳಿಯತ್ತೆ ಅಂದರೆ ನಾಚಿಕೆ ಆಗಬೇಕು ಇವರಿಗೆ. ಇಲ್ಲಾಂದರೆ ಗ್ಯಾರಂಟಿಗಳನ್ನು ನಿಲ್ಲಿಸ್ಬಿಡ್ರಿ, ಬೇಡವೇ ಬೇಡ. ಒಂದಷ್ಟು ಯಾವ್ಯಾವ ಯಾರಿಗೆ ಯಾರಿಗೆ ಎಲ್ಲರಿಗೂ ನೀವು ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಅದರ ಬದಲು ಯಾರಿಗೆ ತೀರಾ ಅಂದರೆ ತೀರಾ ಅವಶ್ಯಕತೆ ಇದೆಯೋ ಅಂತಹವರಿಗೆ ಕೊಡಿ. ಅದು ಬಿಟ್ಟು ಎಲ್ರಿಗೂ ನೀವು ಗ್ಯಾರಂಟಿ ಕೊಡ್ತೀವಿ ನಿಮ್ಮ ಓಟ್ಗಳಿಗಾಗಿ ಅಂದರೆ ರಾಜ್ಯದ ಗತಿ ಏನಾಗಬೇಕು? ಮುಂದೆ ನೀವೇನೋ ಈಗ ಆಗ್ತೀರಿ, ಮುಂದೆ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ, ಆ ಬರದೇ ಇದ್ದರೂ ಕೂಡ ಮುಂದಿನ ದಿನಗಳಲ್ಲಿ ರಾಜ್ಯವನ್ನು ಯಾವ ಹಂತಕ್ಕೆ ಕರೆದುಕೊಂಡು ಹೋಗ್ತೀರಿ ಅಂತ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ Siddaramaih ನವರು. ಇದಕ್ಕೇನು ಉತ್ತರ ಕೊಡ್ತಾರೆ ಅಂತ ಕಾದು ನೋಡಬೇಕು ಗೆಳೆಯರೆ. ಇದಾಗಿತ್ತು ಗ್ಯಾರಂಟಿಗಾಗಿ ಮತ್ತೊಂದು ಶಾಕ್. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.